ಅದಕ್ಕೆ ನಾನು ಬಂಡಾಯ ಅಭ್ಯರ್ಥಿಗೆ ಸ್ಪರ್ಧೆ ಮಾಡಿದ್ದೀನಿ. ಮತ್ತೊಂದು ವಿಷಯ, ಬೆಂಗಳೂರು ಉತ್ತರಕ್ಕೆ ಇವ್ರು ಬಂದವರಲ್ಲ, ಯಾವ ಏರಿಯಾ ಗೊತ್ತಿದೆ ನೀವೇ ಹೇಳಿ ಸ್ವಾಮಿ. ಸುಮಾರು 2008ಕ್ಕೆ ಇಲ್ಲಿಂದ ಪಲಾಯನ ಮಾಡಿದವರು ಈಗ 2024 ಮತ್ತೆ ಇಲ್ಲಿ ಬಂದವರಲ್ಲ, ಯಾರು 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 ಕಾರ್ಪೊರೇಟರ್ ಇದ್ದಾರೆ, ಯಾರು ಮಾಜಿ ಇದ್ದಾರೆ, ಯಾರು MLA ನಿಂತಿದ್ರು, ಯಾರು ಸೋತಿದ್ದಾರೆ, ಎಲ್ಲರೂ ಗಣೆ ತೆಗೆದುಕೊಳ್ಬೇಕು. ಲೋಕಲ್ ಲೋಕಲ್ಲೇ, ನಮ್ಮ ಊರಲ್ಲಿ, ನಮ್ಮ ಏರಿಯಲ್ಲಿ, ನಮ್ಮ ಕೇರಿಲಿ ಅಂತ ಹೇಳ್ತಾರೆ ಹಳ್ಳಿ ಭಾಷೆಯಲ್ಲಿ. ನೀರಿಲ್ಲ, ಚರಂಡಿ ಗಲೀಜಿದೆ, ಕ್ಲೀನ್ ಇಲ್ಲ, ನೋಡಕ್ ಬರ್ತಾರ? ಅಲ್ಲಿ ಡೆಲ್ಲಿಲಿ ಹೋಗ್ಬಿಟ್ಟು ಪ್ರಧಾನಮಂತ್ರಿ ಹತ್ರ ನಿಂತ್ಕೊಂಡು ಮಾತಾಡುವ ಗುಂಡಿಗೆ ಇದೆ ಇವರ 25 ಜನ ಸಂಸದರಿಗೆ. ನಾನು ಕೇಳ್ತೀನಿ ಮಾಧ್ಯಮದ ಮುಂದೆ, ನಮ್ಮಂತ ಛಲ ಇದೆ, ಏನಾದ್ರೂ ಮಾಡಿಲ್ಲ ಮಡಿ ಅಂತ ಕೇಳಬೇಕು ಅಂತ ನೀವು ಇದು ಮಾಡಬೇಕು. ಸುಮ್ಮನೆ ಯಾರು ಹೇಳ್ತಾರೆ, ಕೆಲವು ದೊಡ್ಡ ದೊಡ್ಡ ಮಾಧ್ಯಮ ಮಿತ್ರರು, ದೊಡ್ಡ ದೊಡ್ಡ ಚಾನೆಲ್ ಇದಾವೆ, ಕೆಲವರು ಇಂಥವ್ರನ್ನ ಬೆಳೆಸ್ಬೇಕು ನೀವು. ಈಗ ಮಾಧ್ಯಮ ಏನು ನಮ್ಮ ಇಡೀ ದೇಶಕ್ಕೆ ಒಂದು ಹೆಸರುವಾಸಿ ಮಾಧ್ಯಮ ಅಂದ್ರೆ, ಮಾಧ್ಯಮ ತುಂಬಾ ಗೌರವ. ಸುಪ್ರೀಂ ಕೋರ್ಟ್ ಹೆಂಗಿದೆ ಹಂಗೆ ಮಾಧ್ಯಮದವರು, ಎಂತ ಜಡ್ಜ್ ಆಗ್ಲಿ ಎಂತರಾಗ್ಲಿ ನೀವು ಮಾಧ್ಯಮದವರು ಏನ್ ಬೇಕಾದ್ರೂ ಮಾಡ್ಬೋದು. ಹರಿತವಾದ ಖಡ್ಗಕ್ಕಿಂತ ಒಂದು ಮೊನಚಾದ ಲೇಖನಿಯ ಮೇಲೆ ಅಂತ ಹೇಳ್ತಾರೆ, ಆ ತರ ನಿಮ್ಮಲ್ಲಿದೆ, ಅದೆಲ್ಲ ಚೇಂಜ್ ಮಾಡಬೇಕು. ಅಡ್ಜಸ್ಟ್ಮೆಂಟ್ ರಾಜಕಾರಣ. ಅಲ್ಲಿ ಇವರು ಶೋಭಾ ಕರಂದ್ಲಾಜೆಗೆ ನಾವು ಇಲ್ಲಿ ಗೆಲ್ಲಿ ಅಂತ ಅಲ್ಲಿ ಅಪ್ಪ ಮಕ್ಕಳಾಗ್ಲಿ ಕನಕಪುರಕ್ಕೆ ಹೋಗಿ ಇವರು ಇನ್ನ ಒಂದು ಪ್ರಚಾರ ಮಾಡಿದಾರ, ಯಡಿಯೂರಪ್ಪ ಆಗಲಿ ವಿಜೇಂದ್ರ ಆಗಲಿ, ಯೋಚನೆ ಮಾಡಿ. ಅದೇ ರೀತಿ MLA ಚುನಾವಣೆಯಲ್ಲಿ ನಾಗರಾಜ್ ಗೌಡ ಅಂತ ಒಬ್ಬ ಕಾಂಗ್ರೆಸ್ ಇದ್ದವನು, ಅವನು ಟಿಕೆಟ್ ಕೊಡ್ದಾನೆ ತಪ್ಪಿಸಿ ಗೋಣಿ ಮಾತೇಸಿ ಕೊಟ್ಟರು. ಅವನು 14,000 ತಗೊಂಡ, ಪಕ್ಷೇತರ ಅಭ್ಯರ್ಥಿ 75,000 ತಗೊಂಡ. ಅದು ಅಡ್ಜಸ್ಟ್ಮೆಂಟ್. ಇದರಲ್ಲಿ ಯತೀಂದ್ರ ಸಿದ್ದರಾಮಯ್ಯ ನಿಂತ್ಕೊಳ್ತಿತ್ತು. ಪ್ರತಾಪ್ ಸಿಂಹನ ಸ್ಟಾರ್ಟಿಂಗು, ಪ್ರತಾಪ್ ಸಿಂಹ ಆಗಲಿ, CT Ravi ಆಗಲಿ, ಆಮೇಲೆ ಸದಾನಂದ ಗೌಡ ಆಗಲಿ, ಇವರೆಲ್ಲ ಒಕ್ಕಲಿಗಲ್ವಾ, ಒಕ್ಕಲಿಗರು ಇರ್ತಾನೆ, ಅವರೆಲ್ಲ ಕೆಲಸ ಮಾಡಿಲ್ವಾ? ಫೈರ್ ಬ್ರ್ಯಾಂಡ್ಗಳು ಪ್ರತಾಪ್ ಸಿಂಹ ಕೆಲಸ ಮಾಡಿಲ್ವಾ? ಎಲ್ಲ ಮಾಡೋರು. ಅಂತವ್ರನ್ನ ಏನು ಸರಿ ಇಲ್ಲ, ಇವ್ರ ಆಟಿಟ್ಯೂಡ್ ಸರಿ ಇಲ್ಲ, ಇವ್ರು ಕೆಲಸ ಮಾಡಲ್ಲ ಅಂತ ಅನ್ಕೊಂಡು ಬಿಂಬಿಸ್ಕೊಂಡು ಬಿಂಬಿಸ್ಕೊಂಡು ಒಂದು ವರ್ಷದಿಂದನೇ ನಡೆದಿದೆ ಒಳಗಡೆ ಪ್ರತಾಪ್ ಸಿಂಹ ಟಿಕೆಟ್ ಕ್ಯಾನ್ಸಲ್ ಮಾಡಿ. ಹಂತದಲ್ಲಿ ಹೈಕಮಾಂಡ್ ಟಿಕೆಟ್ ಕೊಡೋದು. ಇನ್ನು ಮಿಕ್ಕವೆಲ್ಲ ಇವರು ಒಳ ಹೊಡೆತ ಯಾಕಿಲ್ಲ ಅಂತ ಯಾಕಿಲ್ಲ, ಇದನ್ನ ಯೋಚನೆ ಮಾಡ್ಬೇಕು ನೀವು, ಒಳ ಹೊಡೆತ ಯಾಕಿಲ್ಲ ಅಂತ. ಗೋವಿಂದ ಕಾರಜೋಳ ಅವರು ಲೋಕೋಪಯೋಗಿ ಸಚಿವ ಮತ್ತು ಇಂಧನ ಸಚಿವ ಆಗಿದ್ರು, ಎಲ್ಲಿ ಗೆದ್ರು ಯೋಚನೆ ಮಾಡ್ತೀವಿ. ಯಡಿಯೂರಪ್ಪನವರ ಹಿಂದೆ ಬಾಲಂಗೋಚಿ ಗೋವಿಂದ ಕಾರಜೋಳ ಅವರು. ಚಿತ್ರದುರ್ಗದಲ್ಲಿ ಗೊತ್ತಿದೆ, 7 ಜನ ಅಲ್ಲಿ ಕಾಂಗ್ರೆಸ್ ಇದ್ದಾರೆ, ಒಂದೇ ಒಂದು MLA Chandrappa, M Chandrappa Holalkere, ಅವ್ರ ಕೆಪಾಸಿಟಿ ಗೆದ್ದಿರೋದು, ಅಂತವ್ರೊಬ್ಬರೇ ಗೆದ್ದಿರೋದು ಬಿಜೆಪಿ, ಇನ್ನೆಲ್ಲ ಕಾಂಗ್ರೆಸ್. ಅಲ್ಲಿ ಏಳೆಂಟು ಗೆದ್ದ ತಿಪ್ಪಾರೆಡ್ಡಿ ಅವ್ರನ್ನ 50,000 ಲೀಡಲ್ಲಿ ಪಪ್ಪಿ ಅಂತ ಒಂದು ಸೋಲಿಸಿದ್ರು. ದೊಡ್ಡಣ್ಣನ ಹಳಿಯ ಟೌನು ಏನು ಗೊತ್ತಿಲ್ಲ ಸ್ವಾಮಿ, ಅಂತವ್ರು ಅಲ್ಲಿಸಿದೆ ಇವರು. ಆಮೇಲೆ ಈಶ್ವರಪ್ಪನ ಮಗ ಆಗಲಿ ಅಪ್ಪ ಆಗಲಿ, ಒಂದು ವರ್ಷದಿಂದ ನೀನು ನಿಂತ್ಕೊಳ್ಳಪ್ಪ, ನಾ ಟಿಕೆಟ್ ಕೊಡ್ತೀನಿ, ನನ್ನ ಬಿಡಲ್ಲ ಅಂತ ಯಡಿಯೂರಪ್ಪ ಹೇಳಿದ್ದಾರೆ. ಚಾಲೆಂಜ್ ಮಾಡ್ತೀನಿ ಅವ್ರಿಗೆ, ಸವಾಲ್ ಹಾಕ್ತೀನಿ ಯಡಿಯೂರಪ್ಪ ಅವ್ರಿಗೆ.
ಅವರು ಕೊನೆ ಕೊನೆಗಳಲ್ಲಿ ಬೊಮ್ಮಾಯಿ ಬಿಜೆಪಿನ ಸರ್ವನಾಶ ಮಾಡೋ ಸೋಲಿಸಿ ಕೇವಲ 66 ಸೀಟ್ ಬಂತು. ಅಂಥವ್ರನ್ನ ಹೋಗಿ ಬೊಮ್ಮಾಯಿ ತಗೊಂಡಾಗ ನಿಲ್ಸಿದಾರಲ್ಲ, ಅಲ್ಲಿ ಗೆಲ್ಲುಕ್ಕಾಗತ್ತಾ? ಅಲ್ಲಿ ಒಬ್ಬ ಮುಸಲ್ಮಾನ ಬಾಂಧವರ ಹೋಟೆಲ್ ಮೇಲೆ ರೈಡ್ ಮಾಡಿಸಿ ಅಲ್ಲಿ ನೆಗೆಟಿವ್ ಕ್ರಿಯೇಟ್ ಮಾಡಿ ಆ ಕಾಂಗ್ರೆಸ್ ಕ್ಯಾಂಡಿಡೇಟ್ ನ ಸೋಲ್ಸಿದ್ರು. ಯಾರು? ಬೊಮ್ಮಾಯಿ. ಒಂದೇ ಕ್ಷೇತ್ರ ಗೆದ್ದಿದ್ದು. ಉದಾಸಿ ಹೆಂಗಿದ್ರು? ಬಿಸಿನೆಸ್ ಮೆನ್. ಒಂದು ವರ್ಷಕ್ಕೆ 300 ಕೋಟಿ ಇದು ಕಟ್ತಾರೆ ಅವರು, ತೆರಿಗೆ ಕಟ್ತಾರೆ ಅವರು. ಶಿವಕುಮಾರ್ ಉದಾಸಿ, ಉದಾಸಿ ಅವರ ಮಗ ಅವ್ರದ್ದು ಯಾವುದು ಕಾಂಟ್ರಿಬ್ಯೂಷನ್, ಯಾವ ಮಾನದಂಡ? ನೀವೇ ಯೋಚನೆ ಮಾಡಿ ಸ್ವಾಮಿ, ದಯವಿಟ್ಟು. ಬಗರ್ ಹುಕುಂ ಚಳವಳಿ ಮಾಡ್ತಾರ? ಯಾವ ದೊಡ್ಡ ಪ್ರತಿಭಟನೆ ಮಾಡಿದಾರೆ ಕಾಂಗ್ರೆಸ್ ವಿರುದ್ಧ? ಅವರಪ್ಪ ಜೈಲ್ಗೆ ಹೋದ್ರು, ಜೈಲಿಂದ ಬಿಡಿಸಿದ್ದ ಇವರು ಹೋರಾಟ ಮಾಡ್ಕೊಂಡು ಗೆಲ್ಸ್ಕೊಂಡ್ರು, ಇದು ಬಿಡಿಸ್ಕೊಂಡ್ರು ಅವ್ರನ್ನ ಜೈಲಿಂದ. ಇದು ಇವರು ಹೋರಾಟ. ಆ ಮಾನದಂಡದಿಂದ ಅವ್ರಿಗೆ ಟಿಕೆಟ್ ಇದು ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರು ಮತ್ತು ರಾಜ್ಯಾಧ್ಯಕ್ಷ. ಅಪ್ಪ ದೆಹಲಿಯಲ್ಲಿ ಸಂಸದೀಯ ಮಂಡಳಿ ಸದಸ್ಯರು. ಈ ಲೋಕಸಭಾ ಚುನಾವಣೆ ಆದ್ಮೇಲೆ ಯಾರ್ಯಾರು ಎಲ್ಲಿರ್ತಾರೆ ಅಂತ ನೀವೇ ಬ್ಯಾಟ್ರಿ ಹಾಕಿ ಹುಡುಕ್ಬೇಕಾಗುತ್ತೆ. ಮಾಧ್ಯಮ ಮಿತ್ರರೇ, ಇದು ನಿಮ್ಮ ಗಮನಕ್ಕೆ ತರ್ತೀನಿ, ಯೋಚನೆ ಮಾಡಿ. ಹುಡುಗ ಬಿಟ್ರೆ 35, 30, 40 ವರ್ಷ ಹುಡುಗನ ತರ ಓಡಾಡ್ತಾರಲ್ಲ, ಮಕ್ಕಳಿಗೋಸ್ಕರ ಬಿಜೆಪಿ ಪಕ್ಷವನ್ನ ಬಲಿ ಕೊಡ್ತಾ ಇದ್ದಾರೆ ಇವರು. ಕಾರ್ಯಕರ್ತರಿಂದ ಇವ್ರು ಕಾರ್ಯಕರ್ತರು ಯಾರು ಹೆಲ್ಪ್ ಮಾಡಿಲ್ಲ. ಹಿಂದೆ ಅವರು 83ರಲ್ಲಿ ಸಿದ್ದರಾಮಯ್ಯ ಜೊತೆ ಬಂದಿದ್ರು, ಎರಡು ಸೀಟಿಂದ ಬಂದ್ರು. ಆಗ ಟಿವಿ ಇರಲಿಲ್ಲ, ಮಾಧ್ಯಮದಲ್ಲಿಲ್ಲ, ಮೊಬೈಲ್ ಇರಲಿಲ್ಲ, ಲ್ಯಾಂಡ್ ಫೋನ್ ಒಂದೋರು ಒಂದು ಬರ್ತಿರ್ಲಿಲ್ಲ. ಅಂತ ಟೈಮಲ್ಲಿ ಲಿಂಗಾಯತರು ನಾಯಕ ಒಪ್ಕೊಂಡ್ರು. ಯಾವ ಲಿಂಗಾಯತರು ಬೆಳೆಸ್ತಾರೆ ಇವರು? ನೀವೇ ಹೇಳಿ ಸ್ವಾಮಿ, ಮಾಧ್ಯಮ ಮಿತ್ರರೇ. ಅದು ಒಂದು ಸಂಸ್ಥೆ ತರ ಮಾಡಿ, IAS ಆಗಲಿ, KAS ಆಗಲಿ, IFS ಆಗಲಿ, ಯಾವ್ದಾದ್ರು ಒಂದು ಕೋಚಿಂಗ್ ಸೆಂಟರ್ ಮಾಡಿ ಫ್ರೀ ಎಜುಕೇಶನ್ ಕೊಟ್ಟಿದಾರ? ನೀವೇ ಹೇಳಿ ಇಂಥದ್ದೆಲ್ಲ. ಆಗ ಎಲ್ಲರೂ ಇಷ್ಟಪಡೋದು. ಒಕ್ಕಲಿಗರ ನಾಯಕ ದೇವೇಗೌಡ ಆದ್ರು, ಕುರುಬರ ನಾಯಕ ಸಿದ್ದರಾಮಯ್ಯ ಆದ್ರು, ಲಿಂಗಾಯತರ ನಾಯಕ ಅಂತ ನಮ್ಮಂತ ದಡ್ಡ ಹೇಳ್ಬೇಕಷ್ಟೇ. ನಮ್ಮಂತ ಮುಂದೆ ಬಿಡಲ್ಲ. ಮಗನಿಗೋಸ್ಕರ ಏನ್ ಬೇಕು ಮಾಡ್ತಾರೆ ಅವರು.